ಹಲೋ, ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನಿವಾಗ ಬಂದು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ಅಂದರೆ, ವರ್ಷನ್ಗೆ ಒಂದು ಬನಾನಾ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಒಂದು ಬನಾನಾ ಜ್ಯೂಸಿಗೆ ಏನೇನು ಹಾಕಬೇಕು ಅಂತ ಹೇಳಿ ತೋರಿಸಿ. ಹಲೋ, ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ಒಂದು ಬನಾನಾ ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಾಳೆಹಣ್ಣು ತುಂಬಾ ಇತ್ತು. ಅದನ್ನು ಇನ್ನು ಹಾಗೆ ಕೊಟ್ಟರೆ ನನ್ನ ಮಗಳು ತಿನ್ನಲ್ಲ. ಹಾಗಾಗಿ ಅವಳಿಗೆ ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಬನಾನಾ ಜ್ಯೂಸ್ ನೀವೆಲ್ಲ ಹೇಗೆ ಮಾಡ್ತೀರಾ ಹಾಗೆಯೇ, ಅಂದರೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿರಿ. ಒಂದು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಮೊದಲಿಗಾಗಿ ನಾಲ್ಕೈದು, ಒಂದು ಐದಾರು ಗೋಡಂಬಿ ತೊಗೊಂಡಿದ್ದೀನಿ. ಮತ್ತು ಹಾಗೆ ಬಾದಾಮಿ ತೊಗೊಂಡಿದ್ದೀನಿ, ಏಲಕ್ಕಿ ಪೌಡ್ರ್ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ, ಒಂದು ಲೋಟ ಹಾಲು ಮತ್ತು ಬಾಳೆಹಣ್ಣು. ಫ್ರೆಂಡ್ಸ್, ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಜ್ಯೂಸ್ ಮೇಕರ್ದು ಮೇಲೆ ಎತ್ತಿಟ್ಟಿದ್ಬಿಟ್ಟಿದ್ದೀನಿ, ಯೂಸ್ ಮಾಡ್ತಾಯಿದ್ದಿಲ್ಲ ಅಂತಂದ್ಬಿಟ್ಟು. ಈಗ ಬಾಳೆಹಣ್ಣು ಹಾಕಿದ್ದೀನಿ. ಬಾಳೆಹಣ್ಣಿಗೆ ಒಂದು ಲೋಟ ಹಾಲು ಹಾಕೋತಾ ಇದ್ದೀನಿ ಮತ್ತು ಏಲಕ್ಕಿ ಪೌಡ್ರ್ ಹಾಕೋತಾ ಇದ್ದೀನಿ. ಆ ಮಕ್ಕಳು ಫ್ರೂಟ್ಸ್ಗಳು ತಿನ್ನಲ್ಲ, ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ನಮ್ಮಲ್ಲಿ ನನ್ನ ಮಗಳು ಫ್ರೂಟ್ಸ್ ತಿನ್ನಲ್ಲ, ಅದಕ್ಕೆ ನಾನು ಈ ಥರ ಒಂದು ಮೆಥಡಲ್ಲಿ ಅವಳಿಗೆ ಫ್ರೂಟ್ಸ್ನ ಆ್ಯಡ್ ಮಾಡಿಕೊಡ್ತೀನಿ. ಹಾಗೆ ಜ್ಯೂಸ್ ಕುಡ್ದಂಗೂ ಆಗುತ್ತೆ ಮತ್ತು ತಿನ್ನಂಗೂ ಆಗುತ್ತೆ ಅಂತಂದ್ಬಿಟ್ಟು. ಮತ್ತು ಹಾಗೆ ಒಂದು ಐದಾರು ಬಾದಾಮಿ ಹಾಕ್ತಾಯಿದ್ದೀನಿ, ಗೋಡಂಬಿ ಹಾಕೋತಾ ಇದ್ದೀನಿ. ಮತ್ತು ಹಾಗೆ ನಿಮ್ಗೆ ಎಷ್ಟು ಬೇಕಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾನು ಒಂದು 2 ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೆ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ. ಫ್ರೆಂಡ್ಸ್, ಹಾಗೆ ಐಸ್ ಹಾಕೋತಾ ಇದ್ದೀನಿ. ನಿಮ್ಗೆ ಐಸ್ ಬೇಕು ಅಂದರೆ ಐಸ್ ಹಾಕ್ಕೊಳ್ಳಿ, ಐಸ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಆಮೇಲೆ ಐಸ್ ಹಾಕ್ತೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಒಂದು ನೀರು ಹಾಕೋತೀನಿ, ಒಂದು ಲೋಟದಷ್ಟು ನೀರು ಹಾಕೋತೀನಿ. ಬನಾನಾ ಜ್ಯೂಸ್ ರೆಡಿ ಆಯಿತು ನೋಡಿ. ನಾನು ಇದನ್ನು ಲೋಟಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೂಪರ್ ಅಂದರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ಮಕ್ಕಳು ಫ್ರೂಟ್ಸ್ ತಿಂದಿದ್ದಾಗ ಈ ಥರ ಮಾಡಿಕೊಟ್ರೆ ಬಾಳೆಹಣ್ಣು ತಿನ್ಕೊತಾರೆ. ಹಾಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲನೂ ಹಾಕಿರ್ತೀವಲ್ಲ, ಎಲ್ಲ ಹಾಕಿ ಅವರಿಗೆ ಕೊಟ್ಟರೆ ತುಂಬ ಹೆಲ್ಪ್ಫುಲ್ಲಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಇಷ್ಟಪಟ್ಟು ಕುಡಿತಾರೆ, ಇಷ್ಟಪಟ್ಟು. ನಿಮಗೂ ಹಾಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye.